Shreevari Kannada vykarana ತರಗತಿಗೆ ಸ್ವಾಗತ. ಏಳನೇ ತರಗತಿಯ ತಿಳಿ ಕನ್ನಡದ ಪಾಠ ಜಾತ್ರೆಯಲ್ಲಿ ಒಂದು ಸುತ್ತು. ಈ ಪಾಠದ ಒಂದು ನೋಟ್ಸನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಜಾತ್ರೆಯಲ್ಲಿನ ಅಂಗಡಿಗಳನ್ನು ನೋಡಿ ವೇಣು ಏನೆಂದು ಆಶ್ಚರ್ಯ ವ್ಯಕ್ತಪಡಿಸಿದನು? ಅಬ್ಬಾ ಅಜ್ಜ, ಇಲ್ಲಿ ಅಷ್ಟೊಂದು ಎಷ್ಟೊಂದು ಅಂಗಡಿಗಳಿವೆಯಲ್ಲ, ಪ್ರತಿದಿನವೂ ಹೀಗೆ ಇರುತ್ತವೆಯೇ ಎಂದು ವೇಣು ಆಶ್ಚರ್ಯ ವ್ಯಕ್ತಪಡಿಸಿದನು. ದೊಂಬರಾಟದ ಹುಡುಗಿ ಯಾವ ಸಾಹಸ ಮಾಡುತ್ತಿದ್ದಳು? ದೊಂಬರಾಟದ ಹುಡುಗಿ ಯಾವ ಆಧಾರವೂ ಇಲ್ಲದೆ ತಂತಿ ಮೇಲೆ ನಡೆಯುವ ಸಾಹಸ ಮಾಡುತ್ತಿದ್ದಳು. ದೊಂಬರಾಟದ ಹುಡುಗಿಯನ್ನು ಕಂಡ ರಶ್ಮಿಗೆ ಕಾಡಿದ ಪ್ರಶ್ನೆಗಳೇನು? ದೊಂಬರಾಟದ ಹುಡುಗಿಯನ್ನು ಕಂಡ ರಶ್ಮಿಗೆ ಈ ರೀತಿ ಚಿಕ್ಕ ಮಕ್ಕಳನ್ನು ದುಡಿಸುವುದು ತಪ್ಪಲ್ಲವೇ, ಅವಳು ನಮ್ಮಂತೆಯೇ ಶಾಲೆಗೆ ಹೋಗಬಲ್ ಹೋಗಬೇಕಲ್ಲವೇ ಎಂದು ಪ್ರಶ್ನಿಸಿದಳು ಪ್ರಶ್ನಿಸಿದಳು. ಅಜ್ಜನ ಅಜ್ಜನು ವೇದಿಕೆ ಮೇಲೆ ಯಾವ ಯಾವ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಹೇಳಿದನು. ಅಜ್ಜನು ವೇದಿಕೆಯ ಮೇಲೆ ನಾಟಕ, ಯಕ್ಷಗಾನ, ಬಯಲಾಟ, ನೃತ್ಯ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಹೇಳಿದನು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಜಾತ್ರೆಯಲ್ಲಿ ಯಾವ ಯಾವ ಅಂಗಡಿಗಳು ಇದ್ದವು? ಜಾತ್ರೆ ಮೈದಾನದಲ್ಲಿ ಸಾಲು ಸಾಲು ಅಂಗಡಿಗಳು, ಆಟಿಕೆ ಸಾಮಾನುಗಳು, ಬಲೂನುಗಳು, ಗೊಂಬೆಗಳು, ಬಳೆ ಸರಗಳು, ಬೆಂಡು ಬತ್ತಾಸು, ಸಿಹಿ ತಿಂಡಿಗಳು ಅಂಗಡಿಗಳು ಒಂದೆಡೆ, ಬಟ್ಟೆ, ಪಾತ್ರೆ, ಹೂವು, ಹಣ್ಣುಗಳ ಅಂಗಡಿಗಳು ಸಾಲು ಮತ್ತೊಂದೆಡೆ, ಮಗದೊಂದು ಕಡೆ ಹೋಟೆಲ್ಗಳು, ಜೋಕಾಲಿಗಳು, ತೂಗು ತೊಟ್ಟಿಲುಗಳು ಇದ್ದವು. ಎರಡನೇದು
ಸಾರಿ, ಅದು.
ರಥದ ಮುಂದೆ ಸಾಗಿದ ಐದನೇ ಕ್ವಶನ್, ಜಾತ್ರೆಯಲ್ಲಿ ಬಹಳಷ್ಟು ಅಂಗಡಿಗಳು ಇರುತ್ತವೆ ಯಾಕೆ? ಯಾಕೆ ಜಾತ್ರೆಯಲ್ಲಿ ಅಂಗಡಿಗಳನ್ನು ಹಾಕ್ತಾರೆ? ಜಾತ್ರೆಗೆ ಬಹಳಷ್ಟು ಜನರು ಬರುತ್ತಾರೆ. ಬಂದವರಿಗೆ ಕೊಂಡುಕೊಳ್ಳಲು ಅನುಕೂಲವಾಗುವಂತೆ ಬೇರೆ ಬೇರೆ ಅಂಗಡಿಗಳು ಇರುತ್ತವೆ ಅಲ್ಲವೇ? ಮಾರಾಟ ಅಲ್ಲದೆ ಮಾರಾಟಗಾರರಿಗೂ ಸಹ ಒಳ್ಳೆಯ ಅವಕಾಶ ನೀಡಿದಂತಾಗುತ್ತದೆ. ರಥದ ನಿರ್ಮಾಣದ ಬಗ್ಗೆ ಇರ್ಫಾನ್ ಏನೆಂದು ಹೇಳಿದನು? ರಥವನ್ನು ಒಂದು ದಿನದಲ್ಲಿ ಮಾಡಿದ್ದಲ್ಲ, ಹಲವು ದಿನಗಳಿಂದ ಎಲ್ಲರೂ ಸೇರಿ ಮಾಡಿರುವ ಸಿದ್ಧತೆಯಾಗಿದೆ. ಈ ರಥವನ್ನು ನಮ್ಮ ತಂದೆ ಮತ್ತು ಅವರ ಗೆಳೆಯರಾದ ರಮೇಶ, ಜಾರ್ಜ್, ಮೊಹಮ್ಮದ್, ವಿನ್ಸೆಂಟ್, ಶಂಕರಪ್ಪ ಇತರರು ಸೇರಿ ನಿರ್ಮಿಸಿದ್ದಾರೆ ಎಂದು ಇರ್ಫಾನ್ ಹೇಳಿದನು.
ಅಜ್ಜನು ವೇದಿಕೆ ಮೇಲೆ ಯಾವ ಯಾವ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಹೇಳಿದನು? ಅಜ್ಜನು ವೇದಿಕೆಯ ಮೇಲೆ ನಾಟಕ, ಯಕ್ಷಗಾನ, ಬಯಲಾಟ, ನೃತ್ಯ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಹೇಳಿದನು. ಅಜ್ಜನು ಶಿಕ್ಷಣ ಮತ್ತು ಪ್ರಾಣಿಗಳಿಗೆ ಸಂಬಂಧಿಸಿದಂತೆ ಮಕ್ಕಳಿಗೆ ಏನೆಂದು ಹೇಳಿದನು? ಅಜ್ಜ ಮಕ್ಕಳಿಗೆ ಮಕ್ಕಳಿಗೂ ಶಿಕ್ಷಣ ಸಿಗಬೇಕೆಂದು ಮಕ್ಕಳ ಶಿಕ್ಷಣ ಹಾಗೂ ಹಕ್ಕಿನ ಕಾಯ್ದೆ ಜಾರಿಗೆ ಬಂದಿದೆ. ಹಾಗೆ ಆಟಗಳಲ್ಲಿ ಪ್ರಾಣಿಗಳನ್ನು ಬಳಸಬಾರದೆಂದು ಕಾನೂನು ಜಾರಿಗೆ ಬಂದಿದೆ ಎಂದು ಅಜ್ಜನು ಶಿಕ್ಷಣ ಮತ್ತು ಪ್ರಾಣಿಗಳಿಗೆ ಸಂಬಂಧಿಸಿದಂತೆ ಮಕ್ಕಳಿಗೆ ಹೇಳಿದರು. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಜಾತ್ರೆಯಲ್ಲೇಕೆ ಇಷ್ಟೊಂದು ಅಂಗಡಿಗಳು? ಈ ಮೇಲಿನ ಮಾತನ್ನು ರಶ್ಮಿಯು ಅಜ್ಜನಿಗೆ ಹೇಳಿದ ಮಾತಾಗಿದೆ. ರಥದ ಮುಂದೆ ಸಾಗುತ್ತಿರುವ ವಿವಿಧ ವೇಷಧಾರಿಗಳು ಯಾರು? ಈ ಮೇಲಿನ ಮಾತನ್ನು ವೇಣು ಅಜ್ಜನಿಗೆ ಹೇಳಿದ ಮಾತಾಗಿದೆ. ರಥ ಹೌದು ಹೌದು ಅವಳ ಧೈರ್ಯ ಸಾಹಸವನ್ನು ಮೆಚ್ಚಲೇಬೇಕು. ಈ ಮೇಲಿನ ಮಾತನ್ನು ಇರ್ಫಾನ್ ವೇಣುವಿಗೆ ಹೇಳಿದ ಮಾತಾಗಿದೆ. ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಆಕರ್ಷಿಸು. ನಮ್ಮ ಮನೆಯ ಉದ್ಯಾನವನದಲ್ಲಿರುವ ಹೂಗಳು ಆಕರ್ಷಿಸುತ್ತವೆ. ಕುಶಲತೆ. ನನ್ನ ತಂದೆ ತಾಯಿ ನನ್ನ ಕುಶಲತೆಯ ಬಗ್ಗೆ ವಿಚಾರಿಸುತ್ತಾರೆ ಅಥವಾ ನಾನು ನನ್ನ ತಂದೆ ತಾಯಿಯ ಕುಶಲತೆಯ ಬಗ್ಗೆ ವಿಚಾರಿಸುತ್ತೇನೆ. ಸೊಗಸು. ನವಿಲು ನೋಡಲು ತುಂಬ ಸೊಗಸಾಗಿರುತ್ತದೆ. ವೀಕ್ಷಿಸು. ಜಾತ್ರೆಯಲ್ಲಿ ರಥವನ್ನು ಸಾವಿರಾರು ಜನರು ವೀಕ್ಷಿಸುತ್ತಾರೆ. ಕುತೂಹಲ. ಪರೀಕ್ಷೆಯ ಫಲಿತಾಂಶ ನನಗೆ ಕುತೂಹಲ ಕುತೂಹಲವನ್ನು ಮೂಡಿಸುತ್ತದೆ. ಹೊಂದಿಸಿ ಬರೆಯಿರಿ. ಅಜ್ಜಿ, ಅಜ್ಜ, ತಾಯಿ, ತಂದೆ, ಹುಡುಗಿ, ಹುಡುಗ, ಬಾಲಕಿ, ಬಾಲಕ, ಗಂಡಸು, ಹೆಂಗಸು, ಅತ್ತೆ, ಮಾವ, ಅಣ್ಣ, ಅಕ್ಕ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಅನುಕೂಲ, ಅನಾನುಕೂಲ, ಸಂತೋಷ, ದುಃಖ, ಧೈರ್ಯ, ಅಧೈರ್ಯ, ಆಧಾರ, ನಿರಾಧಾರ, ಸಮತೋಲನ, ಅಸಮತೋಲನ, ಸನಿಹ, ದೂರ. ಪದಗಳನ್ನು ಬಿಡಿಸಿ ಬರೆಯಿರಿ. ಓಡಾಟ, ಓಡು ಆಟ, ಬಯಲಾಟ, ಬಯಲ ಆಟ, ಹರ್ಷೋದ್ಧಾರ, ಹರ್ಷ ಉದ್ಧಾರ, ದೊಂಬರಾಟ, ದೊಂಬರ ಆಟ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ ಯಾವುದೇ ರೀತಿಯ ನೋಟ್ಸ್ಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.